ಕಾಶಿ ಗಲ್ಲಿ ಗಲ್ಲಿಲ್ಲೇ ಓಡಾಟ.
ಗಲ್ಲಿ ಗಲ್ಲಿ ಇಲ್ಲಿ ಕಾಲಭೈರವನ ದರ್ಶನಕ್ಕೆ ಹೊರಟಿದ್ದೀವಿ. ಚೆನ್ನಾಗಿ ಇದೆ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇದೆ.
ಹೇಗಿದೆ ಮೇಘ? ಅದು ಫುಲ್ಲು ಈ ರಶಲ್ಲಿ.
Hey guys, welcome back to our very new vlog. So ಬಂದ್ವಿ, ಜೆಟ್ ಲ್ಯಾಗ್ ಏನೋ ಸರಿ ಹೋಯ್ತು, ಆದರೆ ಅದ್ರ ಜೊತೆಗೆ ಕೋಲ್ಡೂ ಬಂದಿದೆ. ಬಟ್ ಏನು ಮಾಡೋದು, ಇಲ್ಲಿ ಓಡಾಡ್ತಿರ್ಬೇಕಾದ್ರೆ ಸ್ವಲ್ಪ ಎನ್ವಿರಾನ್ಮೆಂಟ್ ಚೇಂಜ್ ಆದಾಗ ಕೋಲ್ಡ್ ಆಗೇ ಆಗುತ್ತೆ. ಸೊ ಬಟ್ ಇದಾದ ತಕ್ಷಣ ನಮಗೆ ಇನ್ನೊಂದು ಇಂಪಾರ್ಟೆಂಟ್, ಈ ಸತಿ ಡೊಮೆಸ್ಟಿಕ್ ಟ್ರಿಪ್ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಂಡ್ ಇದು ಸ್ವಲ್ಪ ಲಾಂಗ್ ಟ್ರಿಪ್ಪೇನೆ, because almost 6 days ಟ್ರಿಪ್ನ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲಿ ಏನೋ ಅದು ಆಮೇಲೆ ಹೇಳುತ್ತೆ. ಬಟ್ ಅದಕ್ಕೋಸ್ಕರ ನಾವು ಶಾಪಿಂಗ್ ಮಾಡಲೇಬೇಕಲ್ಲ. 6 ಡೇಸ್ ಟ್ರಿಪ್ ಹೋಗ್ತಿದ್ದೀವಿ ಅಂದರೆ ಶಾಪಿಂಗ್ ಇಲ್ದಲೆ ಅಂತೂ ಇರೋಕ್ಕಲ್ಲ. ಸೊ ಹಾಗಾಗಿ ತುಮಕೂರಲ್ಲಿರೋದ್ರಿಂದ ನಮ್ಮ nearest go to location shopping ಅಂದರೆ ಎಸ್ ಮಾಲೇ. ಸೊ ಈಗ ಎಸ್ ಮಾಲ್ಗೆ ನಾನು ಪ್ರಶಾಂತ್ ಹೊರಟಿದ್ದೀವಿ. ಅವ್ರಿಗೂ ಸುಸ್ತಾಗಿ ಜ್ವರ ಬಂದಿದೆ. ಇಬ್ಬರೂ ಸುಧಾರಿಸ್ಕೋತಿದ್ದೀವಿ ಸ್ವಲ್ಪ. ಸಮರ್ಥ್ ಓಕೆ, ಅಂದರೆ ಅಜ್ಜಿ ತಾತನ ಜೊತೆ ಅವ್ನು ಆರಾಮಾಗಿ ಆಟಾಡ್ಕೊಂಡಿರೋದ್ರಿಂದ ನಮಗೂ ಓಕೆ. ಹೋಗ್ಬಿಟ್ಟು ನಾವು ಆರಾಮಾಗಿ ಶಾಪಿಂಗ್ ಮಾಡ್ಕೊಂಬರ್ಬೋದು. ಇಲ್ಲಾಂದರೆ ಅವನು ಒಂದು ಅಂಗಡಿನೂ ಸರಿ ನೋಡೋಕ್ಕೆ ಬಿಡಲ್ಲ. ಹಾಗಾಗಿ ಅವನ್ನ ಬಿಟ್ಬಿಟ್ಟು ನಾವಿಬ್ಬರೇ ಈಗ ಹೊರಟಿದ್ದೀವಿ.
ಎಲ್ಲಿ?
ಎಳ್ನೀರು ಕುಡಿತಾ ಸುಸ್ತಾಗೋದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ.
ಒಂದು 2 ಗಂಟೆ ಮೇಲೆ ನಾನು ನೀನು ಎಷ್ಟು ತಗೋ.
ಅಲ್ಲೇ ಸಮರ್ಥ, ಅಲ್ಲಿ ನೋಡಲ್ಲಿ.
ಅದು ಬರಕ್ಕೆ ಬೇಜಾರು.
ಬಾ ಸಮರ್ಥ ಈ ಕಡೆ. ಸಮರ್ಥ ಬಾ ಈ ಕಡೆ.
ಅದು ಹೊಟ್ಟೆ ತುಂಬಿದೆ.
ಬಿಡು, ಈ ಕಡೆ ಬಾ ಅಂದೆ. ಡ್ಯಾನ್ಸ್ ಮಾಡ್ತಾ ಇದೆಯಾ? ಏನದು?
ಡ್ಯಾನ್ಸ್ ಮಾಡೋದಲ್ಲಿ.
ಡ್ಯಾನ್ಸ್ ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಲ್ಲೇ.
ಏಯ್, ಹೋಗ್ಬೇಡ ಆಚೆ.
ಬಾ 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 ಬಾ.
ಸೊ ಈ ವರ್ಷ ನಾವು ಇಂಡಿಯಾಗೆ ಬಂದಾಗ ಮೇಜರ್ಲಿ ನಾವು ನಾರ್ತ್ ಇಂಡಿಯಾ ಟ್ರಿಪ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿದ್ವಿ. ಸಮರ್ಥಂಗೂ ನಮ್ಮ ದೇಶನ ತೋರಿಸ್ದಂಗೆ ಆಗುತ್ತೆ ಅಂತ ನಾವು ಈ ಸತಿ ಕಾಶಿ, ಅಯೋಧ್ಯೆ ಹಾಗೂ ವೃಂದಾವನನ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅದಕ್ಕೋಸ್ಕರ ಈಗ ನಾವು ಟ್ರಿಪ್ ಹೊರಟಿದ್ದೀವಿ.
ಶಿವ ನೋಡಕ್ಕೂ ಹೊರಟಿದ್ದೀವಿ.
Shiva here.
ಜೈ ಶ್ರೀರಾಮ ಹೇಳು.
Shiva is here.
Big Lakshmi.
Big Lakshmi.
Big Lakshman is here.
Small Lakshman.
Small Lakshman is here.
Krishna.
Krishna
is here. Where's the mommy?
ಮಾಮಿ ನೋಡಕ್ಕೆ ಹೊರಟಿರೋದು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಹೇಳು.
Look. Left. Yeah.
Jai Shriram.
Oh yeah.
ಇನ್ನೇನು ಹೊರಟಿದ್ವಿ ಡೊಮೆಸ್ಟಿಕ್ ಫ್ಲೈಟಲ್ಲಂತೂ. ಪ್ರಶಾಂತ್ ಫಸ್ಟ್ ಟೈಮು, ನಾನು ವೆರಿ ಲಾಂಗ್ ಬ್ಯಾಕ್ ಹೋಗಿದ್ದು, ಹಾಗಾಗಿ ಒಂಥರ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಎಕ್ಸೈಟೆಡಾ? ಸಮರ್ಥ್ ವಾಯ್ಸ್ ಅಂತೂ ಫುಲ್ಲು ಫುಲ್ ಕೋಲ್ಡ್ ಆಗಿ ಒಂಥರ ಆಗಿದೆ. Hi Samarth, are you excited? Ambulance ಹೋಯ್ತಾ? ಪೊಲೀಸ್ ಹೋಯ್ತಾ? ಶಿವ ನೋಡಕ್ಕೆ, ಶ್ರೀರಾಮ್ ನೋಡೋದಕ್ಕೆ ಹೋಣ.
ನಾವು ಲೋಕಲಲ್ಲಿ ಫ್ಲೈ ಮಾಡೋಕ್ಕೆ ಈ ಸತಿ ಇಂಡಿಗೋನೇ ಎಲ್ಲ ಕಡೆನೂ ಬುಕ್ ಮಾಡಿದ್ವಿ. ಬಟ್ ಲಕ್ಕಿಲಿ ನಾವು ಟ್ರಾವೆಲ್ ಮಾಡಿದಾಗ ಯಾವ ಕೇಯಾಸು, ಕ್ಯಾನ್ಸಲೇಷನ್ ಏನೂ ಆಗಿರಲಿಲ್ಲ. ನಾವು ಆ ವಿಚಾರದಲ್ಲಿ ನಮ್ಮನ್ನ ತುಂಬ ಲಕ್ಕಿ ಅಂತಲೇ ಕನ್ಸಿಡರ್ ಮಾಡ್ಕೋಬೇಕು. ಎಲ್ಲ ಫ್ಲೈಟ್ಸೂ ಆರಾಮಾಗೇ ಇತ್ತು. ಹಾಗೆ ನಾವು ಫಸ್ಟು ಬೆಂಗಳೂರಿಂದ ವಾರಣಾಸಿಗೆ ಫ್ಲೈಟ್ ಬುಕ್ ಮಾಡಿದ್ವಿ. And on the way of course Rameswaram Cafe visit <laughs> ಮಾಡೇ ಮಾಡಬೇಕಿತ್ತು, ಮಸ್ಟ್ ಇದು.
ಅಂತೂ ಇಂತೂ ಏರ್ಪೋರ್ಟಲ್ಲಿ ರಾಮೇಶ್ವರಂ ಕೆಫೆಗೆ ಬಂದಿದ್ದಾಯ್ತು. ಹೊರಗಡೆ ಹೋಗೋಕ್ಕೆ ಟೈಮ್ ಆಗ್ತಿಲ್ಲ.
ದೋಸೆ.
Bye,
ನೀನು ದೋಸೆ ತಿನ್ನಕ್ಕೆ ರೆಡಿನಾ?
No, I want juice.
Juice ಬೇಕಾ ನಿಮಗೆ?
You do.
Coffee?
No, you coffee, you coffee.
ನೀನು ಜ್ಯೂಸಾ?
ಯಾವ juice ಬೇಕು?
Yeah, I
ಯಾವ ಜ್ಯೂಸ್ ಬೇಕು?
Juice.
ಯಾವ ಜ್ಯೂಸ್?
I'm a coffee. You
ನಿಂಗೆ ಯಾವ ಜ್ಯೂಸ್ ಬೇಕು?
ಯಾವ ಜ್ಯೂಸ್?
Apple juice, orange juice?
Yeah, look, the bird. Oh, forget I got.
ತಗೋ ಸಮರ್ಥ್.
ಬಿಸಿ ಮಗು, ಬಿಟ್ ಹಂಗೆ.
ಸ್ಲೋಲಿ ಸ್ಲೋಲಿ ಸ್ಲೋಲಿ, ಅವ್ನ ಕೈಲಿ ಇಟ್ಕೋ.
Slowly. I hold it for you. Donut.
ಏನಾಯ್ತು?
ಅಬ್ಬಾ, ಏನಿಲ್ಲ, ಉಫ್ ಅನ್ಕೊಂಬಿಡು, ಉಫ್ ಅನ್ಕೊಂಬಿಡು.
ಬಿಸಿನಾ?
Yeah.
ಬಿಸಿ ಬಿಸಿ ಬಿಸಿ.
ಏನಾಯ್ತು? ಮೆಣಸಿನ್ಕಾಯಿ ತಿಂದ್ಯಾ?
ಮೆಣಸಿನ್ಕಾಯಿ ತಿಂದಿಯಾನೆ. ದೋಸೆ ಕೊಡು ಅವನಿಗೆ, ದೋಸೆ ಕೊಡು.
ದೋಸೆ ತಿಂತೀಯಾ?
ದೋಸೆ ಟೇಸ್ಟ್ ನೋಡು.
ದೋಸೆ. ಟೇಸ್ಟ್ ನೋಡು.
ಸಮರ್ಥ್ ಆ್ಯಕ್ಚುಲಿ ಈ ಸರ್ತಿ ಕನ್ಫ್ಯೂಸ್ಡ್ ಆಗೇ ಇದ್ದ. ಯಾಕೆಂದರೆ ನಾವು ಏರೋಪ್ಲೇನಲ್ಲಿ ಅಜ್ಜಿ ಮನೆ ಅಂತ ಹೇಳಂತೂ ಬಂದ್ವಿ. ಬಟ್ ಈ ಲೋಕಲಿ ಫ್ಲೈ ಮಾಡ್ತಿದ್ದೀವೋ ವಾಪಸ್ ಹೋಗ್ತಿದ್ದೀವೋ ಅವನಿಗಂತೂ ನಿಜವಾಗ್ಲೂ ಏನೂ ಗೊತ್ತೂ ಆಗ್ತಿದ್ದಿಲ್ಲ. ಬಟ್ ಅವನ ಝೋನಲ್ಲಿ ಮಾತ್ರ ಅವನು ಎಂಜಾಯ್ ಮಾಡ್ತಾ ಇದ್ದ. ಎಲ್ಲ ಕಡೆ ಓಡಾಡೋದಕ್ಕೆ ಮಾತ್ರ ಅವನು ಖುಷಿಯಾಗಿದ್ದ. ಬಟ್ ಇದು 7 ಡೇ ಲಾಂಗ್ ಟ್ರಿಪ್ ಆಗಿರೋದ್ರಿಂದ ಹೇಗೆ ನಾವು ಮ್ಯಾನೇಜ್ ಮಾಡ್ತೀವೋ ಅವನ್ನ ಅಂತ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಅವನಿಗೂ ಅಭ್ಯಾಸ ಆಗಬೇಕು ಅಂತ ನಾವು ಈ ಟ್ರಿಪ್ನ ಪ್ಲ್ಯಾನ್ ಮಾಡಿದ್ವಿ.
ನಡಿ ಮಗು. ಎಲ್ಲಿ ಏರೋಪ್ಲೇನಾ?
ಎಲ್ಲಿ aeroplane?
Samarth, are you ready?
So ಈ ಎಂಟೈರ್ ಟ್ರಿಪ್ ಬಂದ್ಬಿಟ್ಟು ಕಸ್ಟಮೈಸ್ಡ್ ಆಗಿ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಯಾವುದೇ ಗ್ರೂಪ್ ಟ್ರಿಪ್ಪಲ್ಲಿ ನಾವು ಹೋಗಿರಲಿಲ್ಲ. ಸೊ ವಾರಣಾಸಿಯಿಂದ ನಾವು ಸುಮಾರು ಕಡೆ ಓಲಾ ಆ್ಯಂಡ್ ಊಬರ್ನೇ ಯೂಸ್ ಮಾಡಿದ್ವಿ. ಸೇಮ್ ನಾವು ವಾರಣಾಸಿ ಏರ್ಪೋರ್ಟಿಂದ ನಾವು ಓಲಾ ಬುಕ್ ಮಾಡಿಕೊಂಡು ಕಾಶಿ ದೇವಸ್ಥಾನದ ಹತ್ರನೇ ರೂಮ್ನ ಬುಕ್ ಮಾಡಿದ್ವಿ. ಮುಂಚಿತವಾಗಿ ಬುಕ್ ಮಾಡಿರೋದ್ರಿಂದ ಸ್ವಲ್ಪ ಸಾರ್ಟ್ ಔಟ್ ಆಗಿತ್ತು, ಲಾಸ್ಟ್ ಮಿನಿಟ್ ಅಂತ ಇರಲಿಲ್ಲ.
Touch down Varanasi.
Samarth, Shiva.
ಎಲ್ಲಿಗೆ ಬಂತ? ಯಾರನ್ನ ನೋಡಕ್ ಹೋಗ್ತಾ ಇರೋದು ನಾವು?
Shiva.
Shiva.
ಅಲ್ಲಿ ನೋಡಲ್ಲಿ.
ವಾರಣಾಸಿ ಏರ್ಪೋರ್ಟಿಂದ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗೋಕ್ಕೆ 1 ಅವರ್ ಜರ್ನಿ ಅಂತೂ ಆಯಿತು. ನಾವು ಬ್ಯಾಗೇಜ್ ಕಲೆಕ್ಟ್ ಮಾಡಿಕೊಂಡು ಓಲಾದಲ್ಲಿ ಹೊರಟ್ವಿ. ಬಟ್ ಆ್ಯಕ್ಚುಲಿ ಅವರು ಹೋಟೆಲ್ವರೆಗೂ ನಾವು ಸೆಕ್ಯೂರಿಟಿ ರೀಸನ್ಸಿಂದ 1 ಕಿಲೋಮೀಟರ್ ಹಿಂದೆನೇ ಬ್ಲಾಕ್ ಮಾಡಿದ ಕಾರಣ 1 ಕಿಲೋಮೀಟರ್ ನಾವು ಸೈಕಲ್ ಟಾಂಗ ಅಲ್ಲಿ ಹೋದ್ವಿ. ಒಂಥರ ಕಸ್ಟಮೈಸ್ಡ್ ಆಗಿ ಟ್ರಾವೆಲ್ ಮಾಡ್ಬೇಕಾದ್ರೆ ಈ ಥರ ಚಾಲೆಂಜಸ್ ಅಂತೂ ಬಂದೇ ಬರುತ್ತೆ. ಅದಕ್ಕೆ ಫುಲ್ಲಿ ಪ್ರಿಪೇರ್ಡ್ ಆಗಂತೂ ಇರಲೇಬೇಕಾಗತ್ತೆ. ನಾವು ಹೋಟೆಲಲ್ಲಿ ಚೆಕ್ ಇನ್ ಮಾಡಿಕೊಂಡು ಮಧ್ಯಾಹ್ನ ಆಗಿರೋದ್ರಿಂದ ಸಖತ್ ಹಶ್ವಾಗಿತ್ತು. ಸೊ ಸೀದಾ ಊಟಕ್ಕೆ ಹೋದ್ವಿ.
First lunch in Kashi.
ಎಕ್ಸೈಟೆಡಾ?
ಒಂಥರ ಎಕ್ಸೈಟೆಡ್, ಇನ್ನೂ ಎಕ್ಸ್ಪ್ಲೋರ್ ಮಾಡಬೇಕು.
ಸಮರ್ಥ ಅದೇ ಕಾಲಭೈರವ ಒಂದು ಸಾಂಗ್.
ಅದ್ರೊಳಗಡೆ.
No, and the coffee.
ಈಗ ನಿಂಗೆ ಲಸ್ಸಿ ಬರುತ್ತೆ, ಲಸ್ಸಿ.
ನಿನ್ಗೆ ಲಸ್ಸಿ ಜ್ಯೂಸ್ ಬರುತ್ತೆ, ಕುಡಿತ್ಯಾ?
No, straw.
ಸ್ಟ್ರಾನು ಇರುತ್ತೆ, ಸ್ಟ್ರಾನು ಇದೆ.
ಸ್ಟ್ರಾ ಇರುತ್ತೆ.
ನೀನೇನು ಆರ್ಡ್ರ್ ಮಾಡಿದೆ?
ನಾನು ನನಗೇನೋ ನಿನ್ಗೂ ಗೊತ್ತಿಲ್ಲ, ಒಟ್ಟು one north Indian thali, one special Indian.
ನಿಂದಲ್ಲ, ಅಮ್ಮಂದು.
ನಿಂದಲ್ಲ, ನಂದು, ನನ್ನ ಫೋಟೋ.
ಲಂಚ್ಗೆ ನಾವು ನಾರ್ತ್ ಇಂಡಿಯನ್ ಥಾಲಿ ತೊಗೊಂಡಿದ್ರಿಂದ 4 types of roti, jeera rice and curry ಕೊಟ್ಟಿದ್ರು. ತುಂಬಾ ಡೆಲಿಷಿಯಸ್ ಆಗಿತ್ತು. ಅದಾದಮೇಲೆ ನಾವು ಕಾಲಭೈರವನ ದರ್ಶನಕ್ಕೆ ಅಂತ ಹೊರಟ್ವಿ. ಕಾಶಿ ವಿಶ್ವನಾಥನ ದರ್ಶನ ಮಾಡೋ ಮುಂಚೆ ಕಾಲಭೈರವನ ದರ್ಶನ ಮಾಡಲೇಬೇಕು ಅನ್ನೋದು ವಾಡಿಕೆ. ಏಕೆಂದರೆ ನಮ್ಮದು ಅದು ಟ್ರಿಪ್ದು ಕಂಪ್ಲೀಟ್ ನಮಗೆ ಫಲ ಸಿಗಬೇಕು ಅಂದರೆ ಪ್ರೊಟೆಕ್ಟರ್ ಆಫ್ ಕಾಶಿ ಕಾಲಭೈರವನ ದರ್ಶನ ಮಾಡಲೇಬೇಕು.
ಕಾಶಿ ಗಲ್ಲಿ ಗಲ್ಲಿಲ್ಲೇ ಓಡಾಟ.
ಗಲ್ಲಿ ಗಲ್ಲಿ ಇಲ್ಲಿ ಕಾಲಭೈರವನ್ ದರ್ಶನಕ್ಕೆ ಹೊರಟಿದೀವಿ, ಚೆನ್ನಾಗ್ ಆಗ್ಬೇಕಷ್ಟೇ.
ಅವ್ನು ನೋಡಿ ಸುಸ್ತಾಗ್ಬಿಟ್ಟ.
ಫುಲ್ ಸುಸ್ತಾಗಿದೆ, ನಿದ್ದೆ ಬರ್ತಿದೆ ಅವನಿಗೆ.
ಇನ್ನು ಇವತ್ತೇ ಹಿಂಗಾದ್ರೆ ಜಾಗ ಮಾಡ್ಕೊಂಡು ಹೋಗು ಮೇಲೆ.
ಎಲ್ಲೋ ನಿಂತ್ಕೊಳ್ಳೋಣ.
ನಡಿ ನಡಿ ನಡಿ. ಜಾಗನೇ ಇಲ್ಲ. ಇಲ್ಲೇ 8 ಗಂಟೆ ಆಗತ್ತೆ.
ನಮ್ಮ ಹೋಟೆಲ್ ಕಾಶಿ ವಿಶ್ವನಾಥ ಟೆಂಪಲ್ ಹತ್ರನೇ ಇದ್ದಿದ್ದ ಕಾರಣ ಎಲ್ಲ ಕಡೆಗೂ ನಾವು ವಾಕಿಂಗ್ ಡಿಸ್ಟೆನ್ಸಲ್ಲೇ ಇತ್ತು. ಸೊ ಕಾಲಭೈರವ ದೇವಸ್ಥಾನಕ್ಕೂ ನಾವು ನಡ್ಕೊಂಡು ಹೋದ್ವಿ. ಬಟ್ ಕ್ಯೂ ನೋಡಿ ಸುಸ್ತೇ ಆಯಿತು. ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ, ಕ್ಯೂ ಎಲ್ಲಿಂದ ಸ್ಟಾರ್ಟ್ ಆಗ್ತಿದೆ ಅಂತಲೇ ಗೊತ್ತಾಗಲಿಲ್ಲ. ಅಷ್ಟು ಜನ ಸೇರಿದ್ರು. ಮಿನಿಮಮ್ 2 ಅವರ್ಸ್ 3 ಅವರ್ಸ್ ಅಂತೂ ಆಗೇ ಆಗತ್ತೆ ಅಂತ ಗೊತ್ತಾಯಿತು. ಅದು ಚಿಕ್ಕ ಗಲ್ಲಿ ಆಗಿರೋದ್ರಿಂದ ದಾರಿ ಮಾಡಿಕೊಂಡು ಕ್ಯೂ ಹುಡ್ಕೊಂಡು ಹೋಗೋ ಹೊತ್ತಿಗೆ ಸಾಕಾಯಿತು.
आणि तो शेवटचा माणूस आला ना, त्या पुढे येतो, असं करा.
ಅಷ್ಟು ಜನ ಫಸ್ಟ್ ಟೈಮ್ ನೋಡಿ ಸಮರ್ಥಂಗೆ ಏನು ಭಯ ಆಯಿತೋ ಏನೋ ಗೊತ್ತಿಲ್ಲ, ಅವನಂತೂ ಕೆಳಗೆ ಇಳಿಲೇ ಇಲ್ಲ. ನಾನು ಪ್ರಶಾಂತ್ ಸ್ವಲ್ಪ ಹೊತ್ತು ಇಬ್ಬರೂ ಟರ್ನ್ ತೊಗೊಂಡು ಅವನ್ನ ಎತ್ಕೊಂಡು ಅಂತೂ ಇಂತೂ ಕಾಲಭೈರವನ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ನಾವು ಕಾಶಿ ವಿಶ್ವನಾಥ ಮೇನ್ ಟೆಂಪಲ್ಗೆ ನಡ್ಕೊಂಡು ಹೋದ್ವಿ. ನಾವು ಕಾರ್ತಿಕ್ ಸೋಮವಾರಕ್ಕೆ ಸ್ಪರ್ಶ ದರ್ಶನ ಮಾಡಲೇಬೇಕು ಅಂತ ನಾವು ಹಿಂದಿನ ದಿವಸನೇ ಕಾಶಿ ವಿಶ್ವನಾಥ ಟೆಂಪಲ್ಗೆ ರೀಚ್ ಆಗಿದ್ವಿ. ಸೊ ಕಾಲಭೈರವನ ದರ್ಶನ ಮುಗಿಸ್ಕೊಂಡು ನಾವು ಸುಗಮ ದರ್ಶನ ತಗೊಂಡು ಒಂದ್ಸತಿ ಕಾಶಿ ವಿಶ್ವನಾಥ ದರ್ಶನ ಮಾಡ್ಕೊಂಬಂದ್ಬಿಡೋಣ ಅಂತ ಮಾಡ್ಕೊಂಡು ಬಂದ್ವಿ. ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಹಿಂದಿನ ದಿವಸನೇ ಜನ ತುಂಬ ಸೇರಿದ್ರು.
ಎಂಟ್ರೆನ್ಸ್ ಅಲ್ಲಿ ಇದ್ದೀವಿ. ಎಂಟ್ರೆನ್ಸ್.
ಒಳಗಡೆ ಹೋಗ್ಬೇಕು, ಹುಷಾರು.
ಕಾಲಭೈರವ ದರ್ಶನ ಚೆನ್ನಾಗಾಯ್ತು.
ಕಾಲಭೈರವ ದರ್ಶನ ಅಂತ ತುಂಬಾ ಚೆನ್ನಾಗಾಯ್ತು.
ಸೊ ಹಿಂದಿನ ದಿವಸ ದರ್ಶನ ಮಾಡ್ಕೊಂಬಂದು ರೆಸ್ಟ್ ಮಾಡಿ ಬೆಳಗಿನ ಜಾವ 1:15ಗೆ ನಾವು ಸ್ಪರ್ಶ ದರ್ಶನಕ್ಕೆ ಕ್ಯೂ ನಿಂತ್ಕೊಂಡಿದ್ವಿ. ಇವೆಲ್ಲ ಮುಂಚಿತವಾಗಿ ಸ್ವಲ್ಪ ನೋಡ್ಕೊಂಡಿದ್ರಿಂದ ನಮಗೆ ಅನುಕೂಲ ಆಯಿತು. 1:15ಗೆ ನಿಂತಿದ್ದಕ್ಕೆ 4 ಗಂಟೆಗೆ ದರ್ಶನ ಬಿಡೋಕ್ಕೆ ಶುರು ಮಾಡಿದ್ರು. ಕಾರ್ತಿಕ್ ಮಾಸದಲ್ಲಿ ಭಗವಂತನ ಸ್ಪರ್ಶ ದರ್ಶನ ಆಗಿದ್ದು ನಮ್ಗೆ ತುಂಬಾ ಖುಷಿ ಆಯಿತು. ಹಾಗೆ ನಮ್ಮನ್ನು ನಾವು ತುಂಬ ಲಕ್ಕಿ ಅಂತ ಕನ್ಸಿಡರ್ ಮಾಡಬೇಕು, ಏಕೆಂದರೆ ಇಂಥ ಟೈಮಲ್ಲಿ ನಮಗೆ ದರ್ಶನ ಆಗಿದ್ದು. ಆ್ಯಂಡ್ ಒಳಗಡೆ ಫೋನ್ ಅಲೌಡ್ ಇಲ್ದಲೇ ಇರೋ ಕಾರಣ ನಾವು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಲ್ಲಿ. ಬೆಳಗ್ಗೆ ದರ್ಶನ ಮಾಡಿಕೊಂಡು ನೆಕ್ಸ್ಟು ನಾವು ಧನ್ವಂತ್ರಿ ಕೂಪ್ಗೆ ಹೊರಟ್ವಿ.
ಚೆನ್ನಾಗಿದೆ ಸೈಕಲ್. ಹೇಗಿದೆ ಮೇಘ?
ಇದೆ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇದೆ.
ಅದು ಫುಲ್ಲು ಈ ರಶಲ್ಲಿ. ಯಪ್ಪ, ಏನು ರಶ್ ಇದೆ!
ತುಂಬಾ ರಶ್ ಇದೆ. ಕಾರ್ತಿಕ್ ಸೋಮವಾರ ಬೇರೆ, ಸಿಕ್ಕಾಪಟ್ಟೆ ರಶ್. ಎಲ್ಲಿ ನೋಡಿದ್ರು ಕ್ಯೂ.
ಧನ್ವಂತ್ರಿ ಕೂಪ್, ಕೂಪ್ ಅಂದರೆ ಬಾವಿ ಅಂತ ಅರ್ಥ. ಅಂದರೆ ಧನ್ವಂತ್ರಿ ದೇವರೇನಿದ್ದಾರಲ್ಲ, ಅವರು ಅಮೃತದ ಮಡಕೆ ಇಟ್ಕೊಂಡಿದ್ದಾರಲ್ಲ, ಅದರದ್ದು ಒಂದು ಬಿಂದು ಇಲ್ಲಿ ಬಿದ್ದು ಬಾವಿ ಆಗಿದೆ. ಅಲ್ಲಿನ ನೀರನ್ನ ಕುಡಿದ್ರೆ ಏನೇ ಆರೋಗ್ಯ ಸಮಸ್ಯೆ ಇದ್ದರೂ ಅಥವಾ ಮುಂದಕ್ಕಾಗೋದಿದ್ರೂ ಎಲ್ಲ ಪರಿಹಾರ ಆಗುತ್ತೆ ಅಂತ ನಂಬಿಕೆ ಇದೆ. ಸೊ ಇದನ್ನು ನಾವು ನೋಡ್ಕೊಂಡಿದ್ದ ಕಾರಣ ಇಲ್ಲಿ ವಿಸಿಟ್ ಮಾಡಲೇಬೇಕು ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡು ವಿಸಿಟ್ ಮಾಡಿ ಹಾಗೆ ಅಲ್ಲಿ ತೀರ್ಥನೂ ತೊಗೊಂಡು ಹೊರಟ್ವಿ.
ತಗೊಂಡ್ಯಾ ಪ್ರಸಾದ ಧನ್ವಂತ್ರಿದು?
ಧನ್ವಂತ್ರಿ, ಧನ್ವಂತ್ರಿ ಕೂಪ್ ಅಂತ.
ಧನ್ವಂತ್ರಿ ಕೂಪ್ ದರ್ಶನ ಮುಗಿಸ್ಕೊಂಡು ನಾವು ಆಟೋ ತಗೊಂಡು ವಾಪಸ್ ಕಾಶಿ ವಿಶ್ವನಾಥ ಟೆಂಪಲ್ ಹತ್ರನೇ ಬಂದ್ವಿ. ಬಟ್ ಅಲ್ಲಿದ್ದು ಫೇಮಸ್ ಸ್ವೀಟ್ ಕಾಶಿ ಬನಾರಸ್ನ ಮಲಾಯೋ ಕಾಣಿಸ್ತು. ಕಂಡಿದ ತಕ್ಷಣ ಎಲ್ಲಿ ಸಿಗುತ್ತೋ ಬಿಡುತ್ತೋ, ಇದಂತೂ ಟ್ರೈ ಮಾಡೋಣ ಅಂತ ಇಲ್ಲಿ ಟ್ರೈ ಮಾಡಿದ್ವಿ.
ಸಾಕು ಬಿಡು.
ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿ, ಏನೋ ಡಿಫ್ರೆಂಟ್ ಆಗಿದೆ.
ಇಲ್ಲ ಅಷ್ಟೇ ಸಿಗೋದಲ್ಲ. ಮೇಘ, ನೆಕ್ಸ್ಟ್ ಐಟಮ್.
ಆಲೂ ಟಮಾಟೊ ಚಾಟ್, ಫೇಮಸ್ ಬನಾರಸಿ ಆಲೂ ಟಮಾಟೊ ಚಾಟ್.
ಚೆನ್ನಾಗಿದೆಯಾ? ಖಾರವಾಗಿದೆ ಅಲ್ವಾ?
ಮಸಾಲೆ ಪುರಿ ಥರ ಇದೆ.
ಸೊ ಅವತ್ತು ಬೆಳಗ್ಗೆ ಬೇಗ ಎದ್ದಿದ್ದ ಕಾರಣ ಫುಲ್ ಎಕ್ಸಾಸ್ಟ್ ಆಗಿದ್ದರಿಂದ ನಾವು ಮಧ್ಯಾಹ್ನ ರೆಸ್ಟ್ ಮಾಡಿ ಸಂಜೆ ದಶಾಶ್ವಮೇಧ ಘಾಟ್ಗೆ ಗಂಗಾ ಆರತಿಗೆ ಬಂದ್ವಿ. ಇಲ್ಲಿ ನಾವು ಬೋಟಲ್ಲಿ ಕುತ್ಕೊಳ್ಳೋದಕ್ಕೆ ಪೇ ಮಾಡಿ ತೊಗೊಂಡ್ವಿ. ಯಾಕೆಂದರೆ ನಾನು ಸುಮಾರು ಕಡೆ ನೋಡಿದ್ವಿ, ಬೋಟಲ್ಲಿ ಕುತ್ಕೊಂಡು ಎದುರುಗಡೆಯಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಆ ಎಕ್ಸ್ಪೀರಿಯನ್ಸ್ನ ನಾವು ಫೀಲ್ ಮಾಡೋದಕ್ಕೋಸ್ಕರ ಬೋಟಲ್ಲೇ ಕುತ್ಕೊಂಡ್ವಿ. ಆ್ಯಂಡ್ ಅದು one of the best choice ಅಂತಲೂ ಹೇಳ್ಬೋದು. ಯಾಕೆಂದರೆ ಎದುರುಗಡೆಯಿಂದ ಗಂಗಾ ಆರತಿ ತುಂಬ ಚೆನ್ನಾಗಿ ಕಾಣಿಸ್ತು.
ಮೇಘ, ಸಖತ್ತಾಗಿದೆ ಆಗಲೇ.
ಹೌದು, ಶುರು ಆಗುತ್ತೆ ಇನ್ನೇನು.
ಶುರು ಆಗ್ತಾ ಇದೆ.
ಯಾರೇ ಕಾಶಿ ವಿಸಿಟ್ ಮಾಡಿದ್ರು ಅವರು ದಶಾಶ್ವಮೇಧ ಘಾಟಲ್ಲಿ ಗಂಗಾ ಆರತಿನ ಮಾತ್ರ ಮಿಸ್ ಮಾಡಲೇಬಾರ್ದು. ಇದು one of the best divine experience ಅಂತಲೇ ಹೇಳ್ಬೋದು. ಇದನ್ನು ಶುರು ಮಾಡಿದ್ದು ಆದಿಶಂಕರಾಚಾರ್ಯರು. ಅವರು ಕಾಶಿನ ವಿಸಿಟ್ ಮಾಡಿದಾಗ ಭಗವಂತನಲ್ಲಿ ಕೇಳ್ಕೊತಾರೆ, ನನ್ನಿಂದ ಯಾವ್ದಾನ ಕಾರ್ಯ ಆಗಬೇಕಂತ. ಆಗ ದೇವರು ಇಲ್ಲಿ ಗಂಗಾ ಆರತಿ ನಡಿಬೇಕು, ನಡೆಯೋ ಹಾಗೆ ಮಾಡಿ ಅಂತ ಹೇಳಿದಾಗ ಆದಿಶಂಕರಾಚಾರ್ಯರು ಕಾಶಿಯ ರಾಜನಿಗೆ ಕೇಳಿಕೊಂಡು ಇಲ್ಲಿ ಪ್ರತಿದಿನ ಸಂಜೆ ಹಾಗೂ ಬೆಳಗ್ಗೆ ಗಂಗಾ ಆರತಿ ನಡೆದೇ ನಡೆಯುತ್ತೆ. ಎಂಥದ್ದೇ ವೆದರ್ ಕಂಡೀಷನ್ ಇದ್ರೂ ಇಲ್ಲಿ ಗಂಗಾ ಆರತಿ ಮಾತ್ರ ನಿಲ್ಲಿಸಲ್ಲ. ಆ್ಯಂಡ್ ನನಗಂತೂ ಮೈ ರೋಮಾಂಚನ ಆಯಿತು. ಅಲ್ಲಿ ಗಂಗಾ ಆರತಿ ನಡೆಯೋ ಮುಂಚೆ ಅಮ್ಮ ಮತ್ತು ನಮ್ಮತ್ತೆ ನನಗೆ ಹೇಳಿ ಕಳಿಸಿದ್ರು ಗಂಗೆ ಪೂಜೆ ಮಾಡು ಅಂತ. ಸೊ ಹಾಗಾಗಿ ಅಲ್ಲಿ ಟೈಮ್ ಸಿಕ್ಕಿದ್ದ ಕಾರಣ ನಾನು ಗಂಗೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಬಾಗ್ನ ಏನು ತಂದಿದ್ನೋ ಅದು ಗಂಗೆ ಮಾತೆಗೆ ಅರ್ಪಿಸ್ತಾ ಇದ್ದೀನಿ. ಇಲ್ಲಿ ದಶಾಶ್ವಮೇಧ ಘಾಟಲ್ಲಿ ಯಾರು ಗಂಗೆ ಆರತಿನ ನೋಡ್ತಾರೋ ಅವರಿಗೆ 10 ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ವಾಡಿಕೆ ಇದೆ. ಸೊ ಹಾಗಾಗಿ ಈ ಜಾಗದ ಹೆಸರು ದಶ ಅಶ್ವಮೇಧ ಘಾಟ್ ಅಂತ. ನೋಡ್ತಿದ್ದಂಗೆ ತುಂಬ ಜನ ಸೇರೋದ್ರು. I think around 6:30ಗೆ ಗಂಗೆ ಆರತಿ ಶುರುವಾಯಿತು. ಅಷ್ಟರೊಳಗೆ ನಾನು ಗಂಗೆ ಪೂಜೆನ ಮುಗಿಸ್ದೆ. ನಿಜವಾಗ್ಲೂ ವರ್ಡ್ಸ್ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಡಿವೈನ್ ಫೀಲಿಂಗ್. ಅಲ್ಲಿರೋ ಜಾಗ, ಅಲ್ಲಿರೋ ಪಾಸಿಟಿವಿಟಿ, ಪ್ರತಿ ಗಲ್ಲಿಯಲ್ಲೂ ಕಾಶಿ ವಿಶ್ವನಾಥನ ನಾವು ಫೀಲ್ ಮಾಡ್ಬೋದು. ಕಾಶಿ ಅಂತೂ ನಿಜವಾಗ್ಲೂ ಆ ವಿಶ್ವನಾಥನ ನಗರಿನೇ. ಪ್ರತಿಯೊಂದು ಕಣಕಣದಲ್ಲೂ ನಾವು ಈಶ್ವರನ ಫೀಲ್ ಮಾಡ್ಬೋದು, ಅಷ್ಟು ಡಿವೈನ್ ಆಗಿದೆ. ನೋಡ್ತಿದ್ದಂಗೆನೆ ಗಂಗಾ ಆರತಿ ಸಂಕಲ್ಪದಿಂದ ಶುರುವಾಯಿತು.
स्वस्ति नस्तार्क्ष्यो अरिष्टनेमिः स्वस्ति नो।
ಇಲ್ಲಿ ಅವತ್ತಿನ ಸಂಜೆ ಯಾರ್ಯಾರು ಗಂಗಾ ಆರತಿ ಮಾಡಿಸ್ತಿದ್ರೋ ಆ ದಂಪತಿಗಳ ಕೈಲಿ ಇಲ್ಲಿ ಸಂಕಲ್ಪನ ಮಾಡಿಸ್ತಾ ಇದ್ರು. ಸಂಕಲ್ಪ ಮಾಡಿದ ತಕ್ಷಣ ಗಂಗಾ ಆರತಿ ಶುರುವಾಯಿತು. ನಾವು ಮಾತ್ರ ಗಂಗಾ ಆರತಿಗೆ ತುಂಬ ಕಾತ್ರದಿಂದ ಕಾಯ್ತಾ ಇದ್ವಿ. ಎಷ್ಟೇ ಫೋನಲ್ಲಿ ನಾವು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಎದುರುಗಡೆಯಿಂದ ಫೀಲ್ ಮಾಡೋದು ಮಾತ್ರ ಫೋನ್ ಜಸ್ಟಿಫೈ ಮಾಡೋಕ್ಕೆ ಆಗೋದಿಲ್ಲ.
नारायण वासुदेव श्री कृष्ण गोविंद हरे मुरारे, हे नाथ नारायण वासुदेव।
ಐದು ಜನ ಪಂಡಿತರು ತುಂಬ ಸಿಂಕ್ರನಸ್ ಆಗಿ ಮಾಡಿದ್ರು. ಹಾಗೆಯೇ ಆ ಸಂಜೆಯ ಸೂರ್ಯಾಸ್ತದ ಬೆಳಕಲ್ಲಿ ಈ ದೀಪದ ಬೆಳಕು ಪ್ರಕಾಶಮಾನವಾಗಿ ಕಾಣಿಸ್ತಿತ್ತು. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ನೋ ಹಾಗೆ ಇತ್ತು.
गंगा तरंग रमणीय जटा कलाप, गौरी निरंतर विभूषित वाम भाग। जय जय भगीरथ नंदिनी मुनि चकोर चंदनी, नर नाग विबुध वंदनी, जय जय बालिका। मनवांछित फल पाता, ओम जय गंगे माता। जो नर तुमको ध्याता, मनवांछित फल पाता। ओम जय गंगे माता, ओम जय गंगे माता।
ಇಡೀ ಗಂಗೆ ಆರತಿ ಮುಗಿಯೋ ಅಷ್ಟರಲ್ಲಿ 45 ನಿಮಿಷ ಆಯಿತು. ಆ ಇಡೀ 45 ನಿಮಿಷನೂ ಐದು ಜನ ಪಂಡಿತರು ತುಂಬ ಭಕ್ತಿಯಿಂದ ಗಂಗೆ ಆರತಿನ ಮಾಡಿದ್ರು. ಇದನ್ನು ನೋಡೋದಕ್ಕೆ ನಿಜವಾಗ್ಲೂ ನಾವು ಎಷ್ಟು ಜನ್ಮ ಪುಣ್ಯ ಮಾಡಿದ್ದೇವೋ ಅಂತ ಅನ್ನಿಸ್ತು. ತುಂಬಾ ಕೃತಾರ್ಥರಾದ್ವಿ ಅನ್ನೋ ಫೀಲಿಂಗ್ ಬಂತು. ಹಾಗೆಯೇ ಗಂಗೆ ಆರತಿ ನೋಡಿ ತುಂಬಾ ಖುಷಿ ಆಯಿತು. ನಾವು ಎಷ್ಟು ವೆಯ್ಟ್ ಮಾಡ್ತಿದ್ವೋ ಅದಕ್ಕೋಸ್ಕರ ಅದ್ರದ್ದು ನೂರಲ್ಲ ಸಾವಿರ ಪಟ್ಟಲ್ಲ, ಆ್ಯಕ್ಚುಲಿ ಕೌಂಟೇ ಮಾಡೋಕ್ಕಾಗಲ್ಲ. ಅಷ್ಟು ಹೆಚ್ಚು ಹೆಚ್ಚು ಖುಷಿ ಆಯಿತು ಆ್ಯಂಡ್ ಹಾಗೆ ತೃಪ್ತಿನೂ ಆಯಿತು.
जो कि आदि गुरु शंकराचार्य जी ने लिखी है, इसी माँ गंगा के तट पे बैठ करके। आइए हम सब तालियां बजाते हुए माँ की वंदना गाते हैं।
देवी सुरेश्वरी भगवती गंगे, देवी सुरेश्वरी भगवती गंगे।
ಸೊ ಅಲ್ಲಿ ಪಂಡಿತರು ಗಂಗೆ ಆರತಿ ಮಾಡ್ತಿರ್ಬೇಕಾದ್ರೆ ನನಗೂ ಗಂಗೆ ಆರತಿ ಮಾಡಬೇಕು ಅಂತ ತುಂಬ ಆಸೆ ಆಯಿತು. ಅದೇ ರೀತಿ ನಾನೇನು ಆರತಿ ತಟ್ಟೆ ರೆಡಿ ಮಾಡ್ಕೊಂಡಿದ್ನೋ ಅದನ್ನು ತೊಗೊಂಡು ಹೋದೆ. ಇನ್ನೇನಿದು ಆಲ್ಮೋಸ್ಟ್ ಎಂಡಲ್ಲಿತ್ತು. ಸೊ ಹಾಗಾಗಿ ಎಲ್ಲರೂ ಹೊರಡ್ತಾನೂ ಇದ್ರು. ಬಟ್ ನಾವು ಮೆಟ್ಲಿಗೆ ಹತ್ತಿರ ಇದ್ದಿದ್ದರಿಂದ ನಾನು ಹೋಗಿ ಬೇಗ ಅಲ್ಲಿ ಆರತಿ ಮಾಡಿದೆ. ಸಮರ್ಥನ ಕರ್ಕೊಂಡೋಗಿದ್ರೆ ಅಲ್ಲಿ ಹ್ಯಾಂಡಲ್ ಮಾಡೋದು ನಿಜವಾಗ್ಲೂ ಕಷ್ಟ. ಆ್ಯಂಡ್ ನೀರ ಹತ್ರ ತುಂಬಾ ಹುಷಾರಾಗಿರಬೇಕು. ಅದರಿಂದ ನಾನು ಒಬ್ಬಳೇ ಹೋಗ್ಬಿಟ್ಟು ಆರತಿನ ಮಾಡಿ ದೇವ್ರಿಗೆ ಅದನ್ನು ಅರ್ಪಿಸಿದೆ.
शरणागत रक्षा करो।
ನಾವು ಗಂಗೆ ಆರತಿ ಮುಗಿಸ್ಕೊಂಡು ಅದೇ ದಶಾಶ್ವಮೇಧ ಘಾಟ್ ಹತ್ರನೇ ಬನಾರಸಿ ಸಾರಿಗಳದ್ದು ಶಾಪ್ ಇತ್ತು. ಸೊ ಅಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ನಾವು ಹೋಟೆಲ್ ಕಡೆ ಹೊರಟ್ವಿ. ಹಾಗೆ ಊಟ ಮಾಡಿ ಇವತ್ತು ಫುಲ್ ರೆಸ್ಟ್ ಮಾಡಿದ್ವಿ. ಸೊ ಆ ಇಡೀ ದಿವಸ ಕಾಶಿ ತುಂಬಾ ಖುಷಿ ಕೊಡ್ತು. ನಾವು ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.